ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿ ನಿಶ್ಶಸ್ತ್ರೀಕರಣದ ಕಾನೂನು ಜಾರಿಗೆ ತಂದರು. ಇದರ ಪರಿಣಾಮವಾಗಿ ಕರ್ನಾಟಕದ ಹಲಗಲಿಯ ಬೇಡ ಜನಾಂಗದವರು ಬೇಟೆಗೆ ಬಳಸುವ ಆಯುಧಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕೆಂದು ಆಜ್ಞೆ ಹೊರಡಿಸಲಾಯಿತು. ಆ ಆಯುಧಗಳನ್ನು ಕೊಡಲು ಒಪ್ಪದೆ ತಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ಕಥೆಯೇ ಹಲಗಲಿಯ ಸ್ವಾತಂತ್ರ್ಯ ಹೋರಾಟದ ಕಥೆ, ಕೆಚ್ಚೆದೆಯ ಕನ್ನಡಿಗರ ಕತೆ.
ಕೇಳ್ರಪ್ಪೋ ಕೇಳಿ, ಕಂಪನಿ ಸರ್ಕಾರ ನಿಶ್ಶಸ್ತ್ರೀಕರಣದ ಕಾನೂನು ಹೊರಡಿಸೈತಿ. ಅದ್ರ ಪ್ರಕಾರ ಎಲ್ಲರೂ ತಮ್ಮ ಆಯುಧಗಳನ್ನು ಕಂಪನಿ ಸರ್ಕಾರಕ್ಕೆ ಒಪ್ಪಿಸಬೇಕಂತ. ನಾಳೆ ಮುಂಜಾನೆ ನಿಮ್ಮೂರಿಗೆ ಕಾರಕೊಂಡ್ರು ಬಂದು ಎಲ್ಲಾ ಹತಾರಗಳನ್ನು ತೆಗೆದುಕೊಂಡು ಹೋಗ್ತಾರಂತ. ಕೇಳ್ರಪ್ಪೋ ಕೇಳಿ.
ಇದೇನ್ರಪ್ಪೋ, ನಮ್ ಹತಾರ್ಗಳನ್ನೆಲ್ಲ ಕುಂಪಣಿಯವರಿಗೆ ಕೊಡ್ಬೇಕಂತ? ಅವರಿಗೆ ನಮ್ಮಿಂದ ಏನ್ ತೊಂದ್ರೆ ಆಗೈತಿ ಗೊತ್ತಾಗಂಗಿಲ್ರಲ್ಲಪ್ಪೋ.
ನಾವು ಹೊಟ್ಟೆ ಪಾಡಿಗೆ ಬೇಟೆ ಆಡೋ ಜನ ಅದ್ದೀವಿ. ನಮ್ ಹತಾರಗಳನ್ನ ಕೊಟ್ರೆ ನಮ್ ಹೊಟ್ಟಿ ತುಂಬುವುದಾದ್ರೂ ಹೆಂಗೋ ನಾ ಕಾಣೆ. ಯಪ್ಪ ಶಿವಪ್ಪ, ನೀನೇ ದಾರಿ ತೋರ್ಸಪ್ಪ.
ಯಾರು ಚಿಂತಿಸ್ಬೇಡ್ರಿ, ನಾಳೆ ಕಾರ್ಕುನ್ರು ಬರ್ತಾರಲ್ಲ, ಅವ್ರ ಹತ್ರ ಕೇಳೋಣ ಅಂತ. ನಾವು ಯಾರಿಗೂ ತೊಂದ್ರೆ ಕೊಡೋ ಮಂದಿ ಅಲ್ಲ, ಆಯುಧ ಕಿತ್ಕೊಂಡ್ರೆ ನಮ್ ಜೀವನ ಹೋದಂತೆ ಅಂತ.
ಬಾಲ ಕೇಳೋದೇನಿಲ್ಲ, ಹಜಾರ್ ಕಿತ್ಕೊಳಕ್ ಬಂದ್ರೆ ಅವ್ರ ಚಮಡ ಸೋಲ್ ನಾಯಿಗ್ ಹಾಕ್ತೇವ್ರಿ.
ಹನುಮ, ಬಾಲ ಹೇಳೋ ಮಾತ್ನ ಕೇಳೋಣ. ಅದಕ್ಕೆ ಅವ್ರು ಒಪ್ಲಿಲ್ಲ ಅಂದ್ರ ಮುಂದ ಯೋಚನೆ ಮಾಡೋಣಂತ. ಏನಂತೀರಿ?
ಹಾಗೇ ಆಗ್ಲಿ. ಹಳಗಲಿಯ ಜನರೇ ಕೇಳಿ, ನಿಮಗೆಲ್ಲ ಒಂದು ಗಂಟೆ ಕಾಲಾವಕಾಶ ಕೊಡ್ತೀವಿ. ಬೇಗ ತಮ್ಮ ಆಯುಧಗಳನ್ನು ತಂದು ಒಪ್ಪಿಸಿ.
ಅಲ್ರಿ ಅಪ್ಪ, ನಮ್ಮಿಂದ ಯಾರಿಗೇನ್ ತೊಂದ್ರೆ ಆಗೈತಿ ಅಂತ ನಮ್ಮ ಆಯುಧಗಳನ್ನೆಲ್ಲ ಒಪ್ಪಿಸ್ಬೇಕು?
ಇದು ಕಂಪನಿ ಸರ್ಕಾರದ ಆರ್ಡರ್. ಅದರ ಪ್ರಕಾರ ಭಾರತದ ಯಾವುದೇ ಜನರು ಆಯುಧಗಳನ್ನು ಇಟ್ಟುಕೊಳ್ಳಂಗಿಲ್ಲ. ನಮ್ಮ ಹತ್ರ ಆಯುಧ ಇದ್ರ ಕೆಂಪು ಮುಸುಡಿಯರ್ಗ ಎಲ್ ಸತ್ತೋಗ್ತೀವಿ ಅಂತ ಭಯ ಹತ್ಕೊಂಡಿರ್ಬೇಕಾ? ಅದಕ್ಕೆ ಹಿಂಗ ಹುಕುಂ ಕಳ್ಸಾರ.
ನಾಲ್ಗೆ ಮೇಲೆ ಹಿಡಿತಾ ಇರ್ಲಿ, ಅನ್ನ ಕೊಡೋ ದನಿಗಳನ್ನ ಛೇಡಿಸಿ ಮಾತಾಡೋಷ್ಟು ಸೊಕ್ಕಿದ್ಯಾ ನಿನ್ಗೆ?
ಯಾರ್ರೀ ಅನ್ನ ಕೊಡೋರು? ನಮ್ ನಾಡಿಗ್ ಬಂದು ನಮ್ಮ ಹತ್ರನೇ ಬೇಡಿ ತಿಂತಾರ ಆ ಕೆಂಪು ಮುತ್ತಿ ಪರಂಗಿಗಳ. ಬೇಡಕ್ ಬಂದಾರ ಅಂತ ಅನ್ನ ಹಾಕಿದ್ವಿ, ಜಾಸ್ತಿ ಎಗ್ರಾಡಿದ್ರೆ ಪಕ್ಕೆಲುಬು ಮುರಿದು ದೇಶ ಬಿಡಂಗ್ ಮಾಡ್ತೀವಿ.
ಅವ್ರಿಗೋಗ್ ಹೇಳ್ರಿ, ನಾವ್ ಸತ್ರು ಸರಿ ನಮ್ಮ ಆಯುಧಗಳನ್ನ ಕೊಡಂಗಿಲ್ಲ ಅಂತ.
ಜಾಸ್ತಿ ಮಾತಾಡಿದ್ರೆ ಆಯುಧಗಳನ್ನು ಒಪ್ಪಿಸಿ, ಇಲ್ಲಾಂದ್ರೆ ಎಲ್ಲರೂ ಅನ್ಯಾಯವಾಗಿ ಸತ್ತೋಗ್ತೀರಾ.
ಏನೋ ಸತ್ತೋಗ್ತೀವ? ನಮ್ ಮೈಯಲ್ಲಿ ಹರಿತಿರೋದು ಸ್ವಾಭಿಮಾನಿ ಕನ್ನಡಿಗರ ರಕ್ತ ಐತಿ. ನಿಮ್ಮಂತ ದೇಶದ್ರೋಹಿಗಳನ್ನು ಬಡ್ದು ರಕ್ತ ಚೆಲ್ತೇವೆ ಹೊರತು ಆಯುಧ ಬಿಡಂಗಿಲ್ಲ. ಹೋಗಿ ನಿಮ್ ಸಾಹೇಬ್ನ ಹತ್ರ ಬೊಗಳು.
ಏ, ನಿಮ್ ಸಾಹೇಬ್ ಹೋಗ್ ಹೇಳ, ನಮ್ ತಂಟೆಗ್ ಬಂದ್ರೆ ನಿಮ್ಗಾಗಿ ಕತೆ ನಿಮ್ ಸಾಹೇಬ್ ಹೋಗ್ತೈತಂತ. ನನಗೆ ಹೊಡಿತೀರಾ? ಈಗ ನಿಮ್ಮ ಕತೆ ಮುಗೀತು.
ಅದೇನೇ ಬರ್ಲಿ, ನಾವು ನಮ್ಮ ಆಯುಧಗಳನ್ನು ಕೊಡೋದು ಬೇಡ. ನಮ್ ಜೀವ ಬಿಟ್ರು ಆಯುಧ ಬಿಡಂಗಿಲ್ಲ. ಜೈ ಕನ್ನಡಾಂಬೆ, ಹರ ಹರ ಮಹಾದೇವ.
ಹರ ಹರ ಮಹಾದೇವ.
Insult! A big insult! ನಮ್ಮ ಕಂಪನಿ ಆರ್ಡರ್ನ ಬ್ರೇಕ್ ಅಷ್ಟು ಧೈರ್ಯ ಬಂದಿದೆ ಅವರಿಗೆ. ಮಿಸ್ಟರ್ ರಂಗಸ್ವಾಮಿ, ನಾನು ನಾಳೆ ಆಫೀಸರ್ಸ್ ಕೇಳ್ತೇನೆ, ನಮ್ಗೆ ಆದಷ್ಟು ಬ್ರಿಟಿಷ್ ಫೋರ್ಸ್ ಬೇಕು ಅಂತ. ನಾನು ನಾಳೆ ಹಲಗಲಿಗೆ ಬರುತ್ತೇನೆ. ನಮ್ಮ ಎಲ್ಲ ಬ್ರಿಟಿಷ್ ಫೋರ್ಸ್ ಹಲಗಲಿಗೆ ಬರಲಿ. ವೆಪನ್ ಕಿತ್ತುಕೊಂಡು ಬರೋಣ. ಯಾರಾದರೂ ಅಡ್ಡ ಬಂದರೆ ಅವರನ್ನು ಶೂಟ್ ಮಾಡಿ ಬಿಸಾಕಿ. ಬ್ರಿಟಿಷ್ ಕಂಪನಿ ಅಂದ್ರೆ ಏನಂತ ಆ ಫೂಲ್ಸ್ಗೆ ಅರ್ಥ ಆಗ್ಲಿ. Okay sir.
Okay sir.
ನಿಮ್ಮ ಆಯುಧಗಳನ್ನೆಲ್ಲ ಒಪ್ಪಿಸಿ, ಸುಮ್ಮನೆ ಸಾಯಬೇಡಿ.
ಜೀವ ಹೋದ್ರು ಆಯುಧ ಬಿಡಂಗಿಲ್ಲ. ಹರ ಹರ ಮಹಾದೇವ.
Shoot them!
Hara Hara Mahadeva.
Halagali ಪೂರ ಸುಟ್ಟು ಹೋಯಿತು. ಆದರೆ ಭಾರತದ ಸಂಗ್ರಾಮಕ್ಕೆ ಈ ಘಟನೆ ಅಡಿಗಲ್ಲಾಗಿ ನಿಲ್ಲುತ್ತದೆ. ಬ್ರಿಟಿಷರಿಗೆ ತಲೆಬಾಗದೆ ತಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ವೀರ ಕನ್ನಡಿಗರ ಹಲಗಲಿಯ ದಂಗೆಯ ಕತೆ ಇಂದಿಗೂ ಇತಿಹಾಸದಲ್ಲಿ ಅಮರವಾಗಿದೆ. ಜೈ ಭುವನೇಶ್ವರಿ, ಜೈ ಕರ್ನಾಟಕ ಮಾತೆ, ಜೈ ಭಾರತ ಮಾತೆ.